Prayag ಕ್ಷೇತ್ರದ ವರ್ಣನೆ ಮಾಡದಿರುವಂತಹ ಗ್ರಂಥಗಳೇ ಇಲ್ಲ. ಎಲ್ಲ ಇತಿಹಾಸ ಪುರಾಣಗಳಲ್ಲಿಯೂ ಕೂಡ ಈ ಕ್ಷೇತ್ರದ ವರ್ಣನೆಯನ್ನು ಮಾಡಿದ್ದಾರೆ. ಅಂತಹ ಒಂದು ದೊಡ್ಡ ಕ್ಷೇತ್ರ ಪ್ರಯಾಗ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಬಂದು ತೀರ್ಥಸ್ನಾನವನ್ನು ಮಾಡಲೇಬೇಕು. ವಿಶೇಷವಾಗಿ ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಈ ಒಂದು ಮಹಾಕುಂಭಮೇಳದ ಪರ್ವಕಾಲದಲ್ಲಿ ಸ್ನಾನ ಮಾಡಬೇಕಾದದ್ದು ಅವಶ್ಯವಾದ ಕರ್ತವ್ಯ. ಇವಾಗೆಲ್ಲ ಏನೇನೋ ಸುದ್ದಿಗಳೆಲ್ಲ ಹಬ್ಬುತ್ತಾ ಇದೆ, ಅಲ್ಲಿಗೆ ಹೋಗಬೇಡಿ, ಕಾಲು ತುಳಿತಾ ಇದೆ, ಬಹಳ ಗಲೀಜಿದೆ, ಹಾಗಿದೆ ಹೀಗೆ ಇದೆ ಅಂತ ಏನೇನೋ ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಆದರೆ ಅಂತಹ ಯಾವ ಪರಿಸ್ಥಿತಿಯೂ ಕೂಡ ಇಲ್ಲಿಲ್ಲ. ಇಲ್ಲಿನ ಜಲ ಇಷ್ಟು ಕೋಟಿ ಕೋಟಿ ಜನ ಬಂದು ಸ್ನಾನವನ್ನು ಮಾಡಿದರೂ ಕೂಡ ಅತ್ಯಂತ ಸ್ವಚ್ಛವಾಗಿದೆ. ಸ್ನಾನ ಮಾಡಲಿಕ್ಕೆ ಎಲ್ಲ ರೀತಿಯ ಅನುಕೂಲಗಳು ಕೂಡ ಇದೆ. ಅದೇ ರೀತಿಯಾಗಿ ಅಂತಹ ಜನಸಂದಣಿಯೂ ಕೂಡ ಅಂಥದ್ದೇನು ಇಲ್ಲ ಇಲ್ಲಿ. ನೀವು ಮನಸ್ಸು ಮಾಡಿದ್ರೆ, ದೇವರ ಮೇಲೆ ಭಾರವನ್ನು ಹಾಕಿದ್ರೆ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ತೀರ್ಥ ಸ್ನಾನವನ್ನು ಮಾಡಿ ಹೋಗಬಹುದು. ಪ್ರತಿಯೊಬ್ಬರು ಕೂಡ ಈ ಅವಕಾಶದಿಂದ ಯಾರು ಕೂಡ ವಂಚಿತರಾಗಬೇಡಿ. ಪ್ರತಿಯೊಬ್ಬರು ಇಲ್ಲಿಗೆ ಬನ್ನಿ, ತೀರ್ಥ ಸ್ನಾನವನ್ನು ಮಾಡಿ ಪುಣ್ಯಭಾಜನರಾಗಿ.